Welcome back darlings. ನೀವು ನೋಡ್ತಿದ್ದೀರಾ ನಿಮ್ಮ Royal Shetty official YouTube channel. Hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಸೊ ಸಿಕ್ಕಾಪಟ್ಟೆ ದಿನ ಆದ್ಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸಾರಿ ಫಾರ್ ಏನಂತಾರೆ ಡಿಲೇ ಮಾಡಿದ್ದಕ್ಕೆ ಸಾರಿ. ಸೊ ಯಾಕಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಸೆಮ್ ಎಕ್ಸಾಮ್ಸ್ ಇತ್ತು. ಸೊ ಅದಕ್ಕೋಸ್ಕರ ವ್ಲಾಗ್ ಮಾಡೋಕೆ ಆಗಿಲ್ಲ. ಸೊ ಸ್ವಲ್ಪ ಬ್ಯುಸಿ ಇದೆ. ಸೊ ಇವಾಗ ಫ್ರೀ ಆದೆ. ಸೊ ಅದಕ್ಕೋಸ್ಕರ ವ್ಲಾಗ್ ಮಾಡೋಣ ಅಂದ್ಬಿಟ್ಟು. ಆ್ಯಕ್ಚುಲಿ ಏನಪ್ಪ ಅಂತ ಅಂದರೆ ನಾನು ವ್ಲಾಗ್ ಮಾಡೋದು ಇದು ಬೇರೆ ವ್ಲಾಗ್ ಮಾಡ್ಬೇಕಾಯ್ತು. ಆ್ಯಕ್ಚುಲಿ SSLC ಹುಡುಗರದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, I mean exams ಬಗ್ಗೆ. ಬಟ್ ಅನ್ಫಾರ್ಚುನೇಟ್ಲಿ ನಂದೇ ಎಕ್ಸಾಮ್ ಇರೋದ್ರಿಂದ ಅವರ ಒಂದು ವ್ಲಾಗ್ನ ಮಾಡೋಕ್ಕಾಗಿಲ್ಲ ನಾನು. ಸೊ ಅದಕ್ಕೋಸ್ಕರ ಈ ಒಂದು ಹೊಸ ವ್ಲಾಗು, ಒಂದು ಅನ್ಎಕ್ಸ್ಪೆಕ್ಟೆಡ್ ಎಕ್ಸೈಟಿಂಗ್ ವ್ಲಾಗ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆಲ್ಲ. ಸೊ ಏನಪ್ಪ ವ್ಲಾಗು ಅಂತ ಅಂದರೆ, ಸೊ ನಮ್ಮ ಹುಡುಗಿ ನನಗೆ ಐಫೋನ್ ಕೊಡಿಸ್ತಿದ್ದಾಳೆ. ಎಸ್, ನಮ್ಮ ಹುಡುಗಿ ನಾನು ಬೇಡ ಬೇಡ ಅಂತ ಅಂದ್ರು ನಮ್ಮ ಹುಡುಗಿ ಬಲವಂತವಾಗಿ ಬಾ ಬಾ, ಇಲ್ಲ ನಿಂಗೆ ಐಫೋನ್ ಕೊಡಿಸ್ತೀನಿ ಬಾ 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 ಅಂತ ಅಂದ್ಬಿಟ್ಟು ಐಫೋನ್ ಕೊಡಿಸ್ತಿದ್ದಾಳೆ. ಸೊ ಅದಕ್ಕೋಸ್ಕರ ನಾವು ಐಫೋನ್ ತಗೊಳಕ್ಕೆ ಹೋಗುವ. ಸೊ ಯಾ ಯಾ ಮತ್ತೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಈ ಐಫೋನ್ ಅಂತ ಅನ್ನೋದು ಗುರು ಎಷ್ಟೋ ಜನ ಮಿಡಿಲ್ ಕ್ಲಾಸ್ ಹುಡುಗರಿಗೆ, ಅದು ನಮ್ಮಂಥ ಮಿಡಿಲ್ ಕ್ಲಾಸ್ ಹುಡುಗರಿಗಂತೂ ಸಿಕ್ಕಾಪಟ್ಟೆ ಡ್ರೀಮು. ಆ ಐಫೋನ್ ಅಂದರೆ ಅಂತೂ ಸುಮ್ಮನೆ ಅಲ್ವೇ ಅಲ್ಲ. ಸೊ ಅದನ್ನ ತಗೊಳಕ್ಕೆ ಅಂತ ನಾನು ಹೋಗ್ತಾ ಇದ್ದೀನಿ. ಸೊ
ನನಗೆ ಯಾವ ದೇವರು ಬೇಡ, ನನಗೆ ನೀವೇ ದೇವರು. ನಿಮ್ಮ ಆಶೀರ್ವಾದ ಒಂದಿದ್ರೆ ನಾನು ಯಾವತ್ತೂ ಚೆನ್ನಾಗಿರ್ತೀನಿ. ಆಯ್ತಪ್ಪ.
ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಹಾಕಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕೊನೆ ಗಂಟ ನೋಡಿ. I think ಮಜಾ ಇರುತ್ತೆ. So let's go darlings.
You know I've never met anyone as good as you.
Darlings, ಇವಾಗ ನಮ್ಮ ಸೋನು ಇದ್ದಾಳೆ. ಐಫೋನ್ ತಗೋತಿರೋದಕ್ಕೆ ಸೋನು ಏನಂತಾಳಂತ ಕೇಳೋಣ ಬನ್ನಿ. ಸೋನು,
ಹಾಯ್ ಫ್ರೆಂಡ್ಸ್.
ಇವಾಗ ಐಫೋನ್ ತಗೋತಿದ್ದೀನಲ್ಲ 65,000ದ್ದು, ಹೆಂಗನ್ಸ್ತೈತೆ?
ಹಾಂ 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 ಏನಕ್ಕೆ ಐಫೋನ್ ಎಲ್ಲ ನಿನಗೆ? ಅದನ್ನೇ ಕಷ್ಟಕ್ಕಾದ್ರೆ ಹೆಂಗಿರ್ತೀಯ ನೀನು? ಏನಕ್ಕೆ ಐಫೋನ್ ನಿಂಗೆ ಗೊತ್ತಾಗಲ್ವಾ ಅಷ್ಟು?
ಈ ಅಜ್ಜಿ ಮಾಡುತ್ತವಳೆ. ಹೇಳಿ, ಇವಾಗ ಐಫೋನ್ ತಗೋತಿರೋದು ಎಷ್ಟು ಖುಷಿ ಆಯ್ತೈತೆ? ಖುಷಿ ಆಯ್ತೈತಾ, ಉರಿತೈತಾ?
ಉರಿತೈತೆ.
ಎಂತ ಉರಿತದೆ?
ಹಾಂ, ಏನಕ್ಕೆ ಐಫೋನ್ ನಿಂಗೀಗ? ಇರೋದು ಫೋನ್ ಯೂಸ್ ಮಾಡೋಕ್ಕಾಗಲ್ವಾ?
ಇಲ್ಲ, ಐಫೋನೇ ಬೇಕು.
ಯಾಕೆ ಐಫೋನ್ ಬೇಕು?
ಡಾರ್ಲಿಂಗ್ಸ್ ನೋಡಿ, ಆಲ್ರೆಡಿ ಕ್ವಶನ್ ಮೇಲೆ ಕ್ವಶನ್ ಆಗ್ತಾವಳೆ. ಇನ್ನು 7ನೇ ಕ್ಲಾಸು ಇದು, ಇಲ್ಲಿ 7ನೇ ಕ್ಲಾಸು ಇವಳಿಗೆ ಮೊಬೈಲ್ ಬೇಕು 40,000 ರೂಪಾಯಿದು ನನಗೆ ಕೇಳ್ತಾವಳೆ.
ಇನ್ನೂ ಕ್ವಶನ್ ಕೇಳಿಲ್ಲ ಅಂದ್ರೆ ಹೆಂಗೆ?
MBA ಓದ್ತಿರೋನಿಗೆ ಐಫೋನ್ ಬೇಡವಾ? ಅಲ್ಲ ಸರಿ ಹೇಳು, ಇವಾಗ ಐಫೋನ್ ತಗೋತಿರೋದಕ್ಕೆ ನನಗೆ ಕಂಗ್ರ್ಯಾಚುಲೇಷನ್ ಹೇಳು. ಏನೇ ಕಂಗ್ರಾ?
ನಂಗೆ ಬರಲ್ಲ ಅದು, ಓಕೆನಾ?
7ನೇ ಕ್ಲಾಸ್ ಓದ್ತಿದ್ದೆ, ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಬರಲ್ವಾ?
ಹ್ಞೂ ಬರಲ್ಲ.
ಓಕೆ, Sweet
ಏನೀಗ ಹೇಳ್ಕೊಡ್ಬೇಕಪ್ಪ.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ.
Congratulation brother, congratulation. Okay okay okay.
Sweet ತಗೊಂಬರ್ತೀನಿ.
ಹಾ ಸರಿ ಆಯ್ತು, ತಗೊಂಡ್ ಬಾ.
ಬಾಯ್ ಬಾಯ್.
ಫಸ್ಟ್ ನಂಗೆ ಕೊಡ್ಬೇಕು.
ಡಾರ್ಲಿಂಗ್ಸ್, ಈ ಹುಡುಗಿರ್ ಏನಂದ್ರೆ ಹುಡುಗರು ಬೇಗ ಬಾ ಬೇಗ ಬಾ ಅಂದ್ಬಿಟ್ಟು ಹುಡುಗಿರ ಬೇಗ ಬರಲ್ಲ ಅಂತಾರಪ್ಪ. ಸೊ ಇರಿಟೇಟ್ ಆಗ್ಬಿಡ್ತಾರಪ್ಪ. ಓ ಬಂದ್ಲು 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 ಬಂದ್ಲು. ಡಾರ್ಲಿಂಗ್ಸ್ ಇವಾಗ ಬಂದವಳೆ. ಸರಿ, ಅವಳು ಆ್ಯಕ್ಚುಲಿ ಇಂಟ್ರಡಕ್ಷನ್ ಮಾಡಿಸ್ತೀನಿ ನಿಮಗೆ. ಬಾ, ಏ ಬಾ, ಪರವಾಗಿಲ್ಲ ಮಾತಾಡು. ಏ ಬಾ, ಏನಾಗಲ್ಲ, ಏ ಪರವಾಗಿಲ್ಲ ಬಾ. ಏ ಮುಂದೊಂದಿನ ಗೊತ್ತಾಗ್ಬೇಕಲ್ವಾ, ಬಾ ಬಾರಮ್ಮ. ಬರಕ್ಕೆ ಹೆದರ್ಕತ್ತವಳೆ. ಇವಾಗ ಬತ್ತೀಯಾ ಬರಲ್ವಾ? ವಿಡಿಯೋದಲ್ಲಿ ಬಂದ್ರೆ ನಾನು ಐಫೋನ್ ತಗೋತೀನಿ, ಇಲ್ಲ ತಗೊಳಲ್ಲ. ಯಾರನ್ನಂತ ತೋರಿಸ್ಲಿ, ಯಾರೂ ಇಲ್ಲ, ಸುಮ್ಮನೆ ಡೋ ಮಾಡಿದ್ದು ನೋಡಿ ಬೇಕಾದ್ರೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಹುಚ್ಚ ಅನ್ಕೋಬೇಡ್ರಪ್ಪೋ, ಸುಮ್ಮನೆ ಡೋ ಮಾಡಿದ್ದೆ. ನಮಗೆಲ್ಲ ಯಾವ ಹುಡುಗಿರು ಬೀಳ್ತಾರೆ ಗುರು, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಯಾವ ಹುಡುಗಿನೂ ಇಲ್ಲ, ಏನೂ ಇಲ್ಲ. ನಾರ್ಮಲ್ ಆಗಿ ನಾವೇ ಐಫೋನ್ ತಗೊಬೇಕು. ಯಾರು ಕೊಡ್ಸಾರ ಅದು ಈಗಿನ ಜನ್ರೇಷನಲ್ಲಿ ಐಫೋನು? ಹುಡುಗಿರು, ನೀವು ಹುಡುಗಿರು ಕೊಟ್ಟಿರಾ? ಕೊಟ್ರೆ ಕಿತ್ಕೋತೀರಾ ಅಲ್ವಾ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಸೊ ಐಫೋನ್ ತಗೋಬೇಕಂತ ತುಂಬಾ ದಿವಸದಿಂದ ಪ್ಲಾನ್ ಇತ್ತು. ಸೊ ಅದಕ್ಕೋಸ್ಕರ ಇವತ್ತು ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಡೈರೆಕ್ಟಾಗಿ ಮಾತಾಡ್ಬಿಟ್ಟೆ ಶೋರೂಮ್ಗೆ ಎಂಟ್ರಿ ಕೊಡಿಸ್ತೀನಿ. ಕಮ
I am for money, money. There's nothing better than money, honey. World is spinning on money, money. You wanna stop the world, you pay me, honey.
Darlings, finally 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 iPhone ಕೈಗೆ ಬಂತು. ಆಲ್ರೆಡಿ ಅನ್ಬಾಕ್ಸಿಂಗ್ ನೋಡಿರ್ತೀರಾ. ಶೋರೂಮಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ ಗುರು, ಯಾಕಂದ್ರೆ ಸಿಕ್ಕಾಪಟ್ಟೆ ಸೆಕೆ ಬೇರೆ, ಅವ್ನ ಅಜ್ಜಿ ಹಿಡ್ಕೊಳಕ್ ಆಗಲ್ಲ ಗುರು ಸ್ಟ್ಯಾಂಡ್ನ. ಸೊ ಅದಕ್ಕೋಸ್ಕರ ದೂರದಿಂದ ತೋರಿಸ್ತಿದ್ದೀನಿ. ಸೊ ಏನ್ ಕೊಟ್ಟ ಅಂದ್ರೆ ಐಫೋನ್ ಅಲ್ಲಿ ಮೊಬೈಲ್ ಕೊಟ್ಟ. ಆಲ್ಮೋಸ್ಟ್ ಐಫೋನ್ ಯೂಸರ್ಸ್ ಎಲ್ಲರಿಗೂ ಗೊತ್ತಿರುತ್ತೆ. ಅಡಾಪ್ಟರ್ ಕೊಟ್ರು, ಒಂದು ಲೈಟ್ನಿಂಗ್ ಕೇಬಲ್ ಕೊಟ್ರು, ಅಷ್ಟೇ ಕೊಟ್ಟಿದ್ದು ಗುರು. ಬೇರೆ ಏನು ಆಫರ್ ಕೊಡ್ಲಿಲ್ಲ. ನಾವು ಐಫೋನ್ ತಗೊಳಕ್ ಮುಂಚೆ ಏನೋ ಕೊಡ್ತೀನಿ ಅಂತ ಪುಂಗುದ್ರಪ್ಪ ಅಷ್ಟೇ. ಏನು ಬರೀ ಅಷ್ಟೇ, ತಗೊಳ್ಳೋ ಗಂಟ ಅಷ್ಟೇ, ಎಲ್ಲಾ ವಿಷಯ ಎಲ್ಲಾ ವಸ್ತು ಅಷ್ಟೇ. ತಗೊಳ್ಳೋ ಗಂಟ ಅದ್ ಕೊಡ್ತೀವಿ ಇದ್ ಕೊಡ್ತೀವಿ ಅಂತಾರೆ, ತಗೊಂಡ್ಮೇಲೆ ಏನು ಕೊಡ್ಲಿಲ್ಲ. ಆಕ್ಚುಲಿ ನಾನ್ ತಗೊಂಡಿದ್ ಬಂದ್ಬಿಟ್ಟು ಬಸವೇಶ್ವರ ನಗರದಲ್ಲಿ. ಬಸವೇಶ್ವರ ನಗರ ನಮ್ಮ ವಿಕಾಸ್ ನಮ್ಮ ದೋಸ್ತ ಮನೆ ಹತ್ರ. ಸೊ ಅಲ್ಲಿ ತಗೊಂಡಿದ್ದೆ. ಆಕ್ಚುಲಿ ಅವ್ನು ಬಂದ್ಬಿಟ್ಟು ಶೋರೂಮ್ ಅವ್ರ ಪರಿಚಯ ಇರೋದ್ರಿಂದ ಕಮ್ಮಿ ಮಾಡಿಸ್ಕೊಟ್ರು. ಆಕ್ಚುಲಿ ಅವನಿಗೆ ಪರಿಚಯ ಇರೋದ್ರಿಂದ ಆಪಲ್ ಕೇರ್ ಪ್ಲಸ್ ಬೇರೆ ಇಸ್ಕೊಟ್ಟ ಗುರು, ಅದೆಲ್ಲ ಕೊಡ್ತಿರ್ಲಿಲ್ಲ. ಸೊ ಅವನಿಗೆ ಪರಿಚಯ ಇರೋದ್ರಿಂದ ಅದು ಬೇರೆ ಇಸ್ಕೊಡ. Thank you ಮಚ. ವಿಡಿಯೋದಲ್ಲಿ ಗೊತ್ತಲ್ಲ ಅವನು. ಆ್ಯಂಡ್ ನಾನು ತೊಗೊಂಡಿದ್ದು iPhone 15 plus 256 GB variant. Almost Ugadi offer ಇದ್ದಿದ್ರಿಂದ ನನಗೆ ಎಷ್ಟು ಆಲ್ಮೋಸ್ಟ್ 5,000 ಏನೋ ಮೈನಸ್ ಆಯಿತು. ಆ್ಯಂಡ್ ಆಪಲ್ ಕೇರ್ ಪ್ಲಸ್ ಬೇರೆ ಕೊಟ್ಟರು, 4,000 ಬರ್ತದು. ಸೊ 2 ವರ್ಷ ಮಾತಾಡಂಗೆ ಇಲ್ಲ. 2 ವರ್ಷ ಗಂಟ ಏನೇ ಬೀಳಿಸ್ಕೊಂಡ್ರು, ಇನ್ ಕೇಸ್ ಏನಾದರೂ ಇಂಜುರಿ ಆದರೆ ಮೊಬೈಲ್ಗೆ, ಅದೆಲ್ಲ ಏನೂ ಮಾತಾಡಂಗಿಲ್ಲ. ಸೊ ಅದೊಂದು ನನಗೆ ಬೆಟರ್ ಅಂತಾನೆ ಅಂತ ಅನ್ಬೋದು. ಇನ್ನೊಂದು, ನಿಮ್ಗೆ ಏನಾದರೂ ಐಫೋನ್ ಇಸ್ಕೋಬೇಕಂತ ಏನಾದ್ರು ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಬಸವೇಶ್ವರ ನಗರ ಪವಿತ್ರ ಪ್ಯಾರಡೈಸ್ ಹತ್ರ ಬಂದು ಇಸ್ಕೊಬೋದು, ಆಪಲ್ ಸೆಂಟರ್ ಹತ್ರ. ಯಾಕಂದ್ರೆ ಅಲ್ಲಿ ಬೇಗ ನಿಮಗೆ ಮೊಬೈಲು ಕೊಡ್ತಾರೆ ಆ್ಯಂಡ್ ತುಂಬ ಇದು ಕೊಡು. ನೀವು EMIಲಿ ಇಸ್ಕೊಂಡ್ರು ಅಷ್ಟೇ ಅಥವಾ ನೀವು ಫುಲ್ ಕ್ಯಾಶಲ್ಲಿ ಇಸ್ಕೊಂಡ್ರು ಅಷ್ಟೇ, ನಿಮಗೆ ಒಂಥರ ವರ್ತಿದೆ, ಸಿಕ್ಕಾಪಟ್ಟೆ ವರ್ತಿದೆ. ಸೊ I think ಏನಂತಾರೆ, I think this is worth ಅಂತ ಅನ್ಬೋದು. ಇಲ್ಲಿ ನಾನು ಫಸ್ಟ್ ಟೈಮ್ ಈ ಏರಿಯಾದಲ್ಲಿ ಒಂದು ಮೊಬೈಲ್ ಇಸ್ಕೊತಾ ಇರೋದು. ಆಲ್ಮೋಸ್ಟ್ ನಾವು ಯಾವುದೇ ಮೊಬೈಲ್ ತಗೋತಿದ್ರು ರಾಜಾಜಿನಗರಲ್ಲಿ ತಗೋತಾ ಇದ್ವಿ. ಬಟ್ ಫಸ್ಟ್ ಟೈಮ್ ಒಂದು ಮೊಬೈಲ್ನ ಬಸವೇಶ್ವರ ನಗರದಲ್ಲಿ ತಗೊಂಡಿದ್ದು. ಬಟ್ ಖುಷಿ ಆಯಿತು. ಒಂದ್ ಸೆಕೆಂಡ್ thanks to my ಮಚ್ಚ ಅಂತ ಹೇಳ್ತಾ ಬಂದು ತಗೊಳ್ಳಿ. ಸೊ ನಿಮ್ಗೆ ಯಾರು ಇಂಟ್ರೆಸ್ಟ್ ಇತ್ತು ಐಫೋನ್ ಬೇಕು ಅಂತ ಅಂದ್ರೆ. ಡಾರ್ಲಿಂಗ್ಸ್, ಇವಾಗ ಬೇಕ್ರಿಗೆ ಬಂದಿದ್ದೀವಿ. ಆಕ್ಚುಲಿ ವಿಕಾಸ್ ಬಂದ್ಬಿಟ್ಟು ಅವನೇ ವಿಡಿಯೋ ಮಾಡ್ಬೇಕಾಯ್ತು, ಅವನು ತಪ್ಪಿಸ್ಕೊಂಡ್ಬಿಟ್ಟ, ಡಿಮಾರ್ಟ್ ಹೋಗ್ಬಿಟ್ಟಿದ್ದ. ಸೊ ಅದಕ್ಕೋಸ್ಕರ ವಿಡಿಯೋ ನಾನೇ ಕೂಡ ಮಾಡಿದೆ. ಆಮೇಲೆ ಬಂದ ಫೋನ್ ಎಲ್ಲ ತಗೊಂಡಾದ್ಮೇಲೆ ಅನ್ಬಾಕ್ಸಿಂಗ್ ಟೈಮಲ್ಲಿ ಬಂದ ವಿಡಿಯೋ ಮಾಡಕ್ಕೆ. ಸೊ ಇವಾಗ ಫಸ್ಟ್ ನಮ್ ವಿಕಾಸ್ ಟ್ರೀಟ್ ಕೊಡ್ಸ್ಬೇಕಂತ ಬೇಕ್ರಿಗೆ ಬಂದಿದ್ದೀವಿ. ಸೊ ಅವನೇ ಕೇಳೋಣ. ಮಚ್ಚ, ಹೆಂಗ ಅನ್ನಿಸ್ತೈತೋ ನಾನು ಐಫೋನ್ ತಗೊಂಡಿದ್ದು? ಸೂಪರ್ ಅಷ್ಟೇ. ಅವ್ನು ಆಕ್ಚುಲಿ ಸ್ವಲ್ಪ ಶೈ, ಅದಕ್ಕೋಸ್ಕರ ಕ್ಯಾಮ್ರಾ ಮುಂದೆ ಬರ್ತಾ ಇಲ್ಲ. ನೋಡೋಣ, ಒಟ್ಟಿನಲ್ಲಿ ಏನ್ ತಿನ್ನೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಸೊ ಆಲ್ರೆಡಿ ಎಲೆ ಹೇಳಿದ್ದೀನಲ್ಲ, ಐಫೋನ್ ತಗೊಬೇಕಂದ್ರೆ ಎಲ್ಲಿ ಬರ್ಬೇಕು, ಏನ್ ಕತೆ ಏನು. ಸೊ ಬನ್ನಿ, ನಿಮ್ಮ ಕನಸಿನ ಐಫೋನ್ ನ ಬೈ ಮಾಡಿ. ಸೊ ಇವಾಗ ಇಲ್ಲೇ ಅದೇ ಎಂಡ್ ಮಾಡ್ತಾ ಇದೀನಿ. ಸೊ ಮುಂದಿನ ಒಂದು ಒಳ್ಳೆ ಮೊಬೈಲ್ ಸಿಗೋಣ. ಆದ್ರೆ ಅಲ್ಲಿಗಂಟ take care, love you, tata, bye bye. So ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಹಾಕಿದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ, ಪಕ್ಕದ ಬೆಲ್ ಐಕಾನ್ ಮಾಡಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Cheers.